ಚಿತ್ರದುರ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಸಲು ಭದ್ರಾ ಬಲದಂಡೆ ನಾಲೆ ಸೀಳಿ ಅಳವಡಿಸಿರುವಂತಹ ಗೇಟ್ ಒಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರಂತರ ಹೋರಾಟದ ಫಲವಾಗಿ ಸೀಳಿದ್ದಂತಹ ನಾಲೆ ಬಳಿ ತಲೆಗೋಡೆ ಕಟ್ಟಿ ನಾಲೆಯಲ್ಲಿ ನೀರು ಹರಿಸುತ್ತಿರುವುದು ಸ್ವಾಗತಾರ್ಹ. ಆದರೆ ಗೋಡೆ ಕಟ್ಟುವಂತಹ ವೇಳೆ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಕುಡಿಯುವ ನೀರು ಹರಿಸಲು ಗೇಟ್ ಅಳವಡಿಸುತ್ತಿರುವುದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಈ ಗೇಟ್ ಮೂಲಕವೇ ಕುಡಿಯುವ ನೀರು ಪೂರೈಸುವುದರ ಜೊತೆಗೆ ಹಿರಿಯೂರು ತಾಲೂಕಿನ ಕೆರೆಗಳನ್ನು ತುಂಬಿಸಲು ಯೋಜನೆ ರೂಪಿಸುತ್ತಿರುವುದರ ಬಗ್ಗೆ ಮಾಹಿತಿ ಇದೆ. ತಕ್ಷಣವೇ ಸಿಎಂ ಡಿಸಿಎಂ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಗೇಟ್ ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ತಯಾರಿಸಿ ಜಿಲ್ಲೆಯ ಮಹಿಳೆಯರು ಪುರುಷರನ್ನು ಕರೆದುಕೊಂಡು ಹೋಗಿ ಗೇಟ್ ಒಡೆಯುತ್ತೇವೆಂದು ಎಚ್ಚರಿಕೆ ನೀಡಿದರು. ಲೋಕಿಕೆರೆ ನಾಗರಾಜ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಂಸದರಿಗೆ ಜಿಲ್ಲೆಯ ರೈತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಇತ್ತೀಚೆಗೆ ನಡೆದ ಐಸಿಸಿ ಸಭೆಯಲ್ಲಿ ಇಬ್ಬರು ಭಾಗವಹಿಸಿ ನಮ್ಮ ಜಿಲ್ಲೆಯ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ನಮ್ಮ davanagere ಜಿಲ್ಲೆ ರೈತರಿಗೆ ಒಂದು ರೀತಿ ಮರಣ ಶಾಸನ ಬರ್ತಾರೆ. ರೈತರಿಗೆ ಮರ್ಮಾಘಾತ ಆಗಿದೆ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ. ಇವ್ರು ಹೇಳ್ತಾರೆ ನಮ್ಮದು ಅನ್ನದಾತರ ಸರ್ಕಾರ, ರೈತರ ಪರವಾದ ಸರ್ಕಾರ ಅಂತ ಹೇಳ್ತಾರೆ. ನಾನು ಕೇಳ್ತಾ ಇದ್ದೀನಿ, ನಿರಂತರವಾಗಿ ಜೂನ್ ಇಪ್ಪತ್ತೊಂದನೇ ತಾರೀಕು ನಾವು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಮೇಲೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಮೇಲೆ ನಿರಂತರವಾಗಿ ಭದ್ರಾ ಜಲಾಶಯ, davanagere ರಾಷ್ಟ್ರೀಯ ಹೆದ್ದಾರಿ ಬಂದ್, davanagere ನಗರ ಬಂದ್, bike rally, Shivamogga C office ಮುಖ್ಯ ಇಂಜಿನಿಯರ್ ಕಚೇರಿ ಮುತ್ತಿಗೆ, bengaluru ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಕಾರ್ಯಕ್ರಮ ನಿರಂತರವಾಗಿ ರೈತರ ಸಹಕಾರದಿಂದ ಹೋರಾಟವನ್ನು ಮಾಡ್ತಾ ಬಂದೀವಿ. ಬಹುಶಃ ಈ ಹೋರಾಟ ನಾವೆಲ್ಲ ಒಂದು ಕಡೆ ಈ ಸರ್ಕಾರಕ್ಕೆ ಪಂಚೇಂದ್ರಿಯಗಳಿಲ್ಲ, ಅದಕ್ಕೋಸ್ಕರ ರೈತ ವಿರೋಧಿ ಸರ್ಕಾರ ಇದು. ನಾನು ಕೇಳ್ತೀನಿ, ಈ ಸರ್ಕಾರಕ್ಕೆ ರೈತರ ಧ್ವನಿ ನಿಮಗೆ ಕೇಳಿಸ್ಲಿಲ್ವಾ? ಹೋರಾಟಗಳನ್ನು ಮಾಡಿದ್ವಿ. ಈ ಹೋರಾಟಗಳನ್ನು ಹತ್ತಿಕ್ಕುವುದಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ರೈತರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು, ಬಲವಂತವಾಗಿ ನಮ್ಮನ್ನು ಬಂಧಿಸಿದ್ರು. ಬೆಂಗಳೂರಲ್ಲಂತೂ ವಿಚಿತ್ರ ಪೊಲೀಸರು ಸಿಕ್ಕ ಏನು ಸಾವಿರಕ್ಕೂ ಹೆಚ್ಚು ಪೊಲೀಸರು ಎಲ್ಲ ನಮ್ಮ ಮನೆಗಳಿಗೆ, ನಮ್ಮೆಲ್ಲರಿಗೂ ಮುಖಂಡರುಗಳು ನೋಟಿಸು ಮತ್ತು ಪ್ರತಿ ಹಳ್ಳಿಗಳಿಗೆ ಹೊನ್ನಾಳಿ, ಮಾಯಕೊಂಡ, davanagere ಉತ್ತರ, ದಕ್ಷಿಣ, ಚನ್ನಗಿರಿ ಈ ಭಾಗದ ಎಲ್ಲ ಹಳ್ಳಿಗಳಿಗೆ ಪೊಲೀಸರು ನೋಟಿಸ್ ಕೊಟ್ಟರು. ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಹಿರಿಯೂರು, ಶಿರಾ, ತುಮಕೂರು, ಡಾಬಾಸ್ಪೇಟೆ, ನೆಲಮಂಗಲ, bengaluru ಎಂಟನೇ ಮೈಲಿ ಕಲ್ಲು, ಇಲ್ಲಿಂದ ಪೊಲೀಸ್ ಪ್ರಾರಂಭ ಆದ್ರೆ ಎಲ್ಲ ಆ ಟೋಲ್ ಗೇಟ್ಗಳಲ್ಲಿ ವಾಹನಗಳು ಏನು ರೈತರು ಬಸ್ಗಳು ಟೀಟ್ಗಳು ಮಾಡ್ಕೊಂಡು ಬಂದ್ರು, ವಾಪಸ್ ಕಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಮುಖ್ಯಮಂತ್ರಿಗಳ ಮನೆಗೆ ಸುಮಾರು ನಾನೂರ ಐನೂರು ಜನ ಪೊಲೀಸು ಮತ್ತು ನನ್ನ ಮನೆಗೆ ನೂರ ಐವತ್ತು ಜನ ಪೊಲೀಸು, ಒಬ್ಬ ಎ ಸಿ ಪಿ, ಇಬ್ರು ಇನ್ಸ್ಪೆಕ್ಟರ್ ಮತ್ತು ಆ ಮೀಸಲು ಪಡೆ ನೂರ ಐವತ್ತು ಜನ ಪೊಲೀಸರು ನನ್ನ ಮನೆ ಗೇಟ್ಗೆ ಹಾಕಿದ್ರು. ಲೋಕಿಕೆರೆ ನಾಗರಾಜ್ ಮನೆಗೆ ಬೆಂಗಳೂರಲ್ಲಿ ಪೊಲೀಸ್ ಹಾಕಿದ್ರು, ಮಾಡಾಳ್ ಮಲ್ಲಿಕಾರ್ಜುನ್ ಮನೆಗೆ ಫೋನ ಗೇಟ್ ಹಾಕಿದ್ರು. ನಮ್ಮೆಲ್ಲ ಮುಖಂಡರುಗಳಿಗೆ ಇದು ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಎಲ್ಲ ಒಂದ್ ಕಡೆ ನಮ್ಮನ್ನ ಭಯೋತ್ಪಾದಕರಂತೆ ಈ ಸರ್ಕಾರ ನೋಡ್ತು. ಅಂದ್ರೆ ರೈತರ ಹೋರಾಟವನ್ನು ಹತ್ತಿಕ್ಬೇಕಂತ ಹೇಳಿ bengaluru ಲ್ಲಿ ಆ ಫ್ರೀಡಂ ಪಾರ್ಕ್ ಹತ್ರ ಆ ಪೊಲೀಸ್ ಸರ್ಪಗಾವಲು ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಬಂಧಿಸಿದ್ರು. ನಾವು ಕೇಳ್ತೀವಿ, ಇದೇನ್ ತೊಗಲಕ್ ದರ್ಬಾರ್ ಸರ್ಕಾರ ನಿಮ್ದು, ನಾಚಿ ಆಗಲ್ವಾ? ಏ ನಮ್ಮ ಏನಾರ ಸ್ವಂತ ಹಿತಾಸಕ್ತಿ ಇದೆಯಾ? ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಆಗುತ್ತೆ. ಇವ್ರೇನ್ ಹೇಳ್ತಾರೆ, ಸಿ ಎಂ ಬರ್ತಾರೆ, ಡಿ ಸಿ ಎಂ ಬರ್ತಾರೆ. ನಾವು ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ, ಉಪ ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ. ಇವ್ರಿಗೆ ಕುರ್ಚಿ ಕದನದಲ್ಲಿ, ಆಂತರಿಕ ಕಚ್ಚಾಟದಲ್ಲಿ ಕೂಸು ಬಡವಾತ ಅಂತ ಹೇಳ್ತಾರಲ್ಲ, ಅದೇ ರೀತಿ ರೈತರ ಪರಿಸ್ಥಿತಿ ಆಗಿದೆ ಇಂದು. ರೈತರ ಪರಿಸ್ಥಿತಿ, ರೈತರು ಬೀದಿ ಪಾಲಾಗ್ತಾರೆ. ಇವನೇ ಹೇಳ್ತಾರೆ ನಾವು ಕಾಮಗಾರಿ ನಿಲ್ಸಿದೀವಿ. ನಾನು ಕೇಳ್ತೀನಿ, ನಮ್ಮ ಹೋರಾಟಕ್ಕೆ, ನಮ್ಮೆಲ್ಲರ ಹೋರಾಟಕ್ಕೆ, ನಿರಂತರ ಹೋರಾಟಕ್ಕೆ ಈ ಸರ್ಕಾರ ಮಣಿದು ತಡೆಗೋಡೆಯನ್ನು ಹಾಕ್ತು. ಆದ್ರೆ ಆ ಭಾಗದ ಹಳ್ಳಿಗಳಿಗೆ ನೀರು ಕೊಡೋದಕ್ಕೆ ಗೇಟ್ ನಿಗೆ ಫಿಕ್ಸ್ ಮಾಡಿದ್ದಾರೆ ಮತ್ತು ಪೈಪ್ ಪೈಪ್ ಲೈನ್ ಮಾಡಿದ್ದಾರೆ, ಕನೆಕ್ಷನ್ ಕೊಡಿದ್ದಾರೆ. ಆದರೆ ಮಿಷನರಿಗಳು ಮಾತ್ರ ಕೂರಿಸಿಲ್ಲ. ನಮ್ಮ ಭದ್ರಾ ಬಲದಂಡೆ ನಾಲೆಯನ್ನ ಏನು ಸೀಳಿ ನೀರು ನೀರು ತೆಗೆದುಕೊಂಡು ಹೋಗ್ತಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ, ಖಂಡಿಸಿದೀವಿ. ಮುಂದೆ ಹೋರಾಟ ಯಾವತ್ತು ಹೋರಾಟ ನಿಲ್ಲಿಸಡಿಯ ಪ್ರಶ್ನೆನೇ ಇಲ್ಲ. ಇದೇ ನಮ್ಮ ಭದ್ರಾದಿಂದ ಹಿರಿಯೂರು ಆ ಭಾಗದ ಅರವತ್ತಾರು ಕೆರೆಗಳು ತುಂಬಿಸೋದಕ್ಕೆ ಸಾವಿರದ ನಾನೂರ ಅರವತ್ತು ಕೋಟಿ ಹಣ ಮಂಜೂರು ಮಾಡಿದ್ದಾರೆ. ನಾವು ಕೇಳ್ತೀವಿ, ನಾವು ಕುಡಿಯೋ ನೀರು ಇರೋದಿಲ್ಲ ಅಂತ ಹೇಳಿದೀವಿ. ಆದ್ರೆ ಭದ್ರಾ ಜಲಾಶಯ ಖಾಲಿ ಮಾಡಕ್ ಕೊಟ್ಟಿದ್ದೀರಾ? ಸಾವಿರದ ನಾನೂರ ಅರವತ್ತು ಕೋಟಿ ಅರವತ್ತಾರು ಕೆರೆ ತುಂಬಿಸೋದು ನಮ್ಮ ಹತ್ರ ದಾಖಲೆ ಇದೆ. ಅರೆ, ರೈತರ ಪರಿಸ್ಥಿತಿ ಏನಂಗಾರೆ ಭದ್ರಾ ಖಾಲಿ ಮಾಡಿಬಿಡ್ತೀರಾ? ನಮ್ಮ davanagere ಜಿಲ್ಲೆ ನೀ ಬರುವ ನೀರನ್ನ ಎಲ್ಲ ಕಡೆ ತಗೊಂಡು ಹೋದ್ರೆ ನಮ್ಮ ಕತೆ ಏನು? ರೈತರ ಜೀವನಾಡಿ ಭದ್ರಾ. ನಮ್ಮ ಹೋರಾಟ ಹಿಂದೆ ಸರಿಯಲ್ಲ. ಇನ್ನೂ ನಾವು ಎಲ್ಲ ನಾಯಕರು ಎಲ್ಲ ನಮ್ಮ ರೈತರು ಚರ್ಚೆ ಮಾಡಿ ಯಾವ ಹಂತದ ಹೋರಾಟ ಮಾಡ್ಬೇಕಂತ ಹೇಳಿ ನಿರ್ಣಯವನ್ನು ಮಾಡ್ತೀವಿ. ನಿರ್ಣಯದ ಹಿಂದೆ ಸರಿಯಲ್ಲ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ. ಇವ್ರು ಏನ್ ಹೇಳ್ತಾರೆ, ಗೇಟ್ ಕೂರ್ಸಿಲ್ಲ. ನೋಡಿ, ನಮ್ಮ ಹತ್ರ ಎಲ್ಲ ದಾಖಲೆ ಇದೆ, ಕಾಮಗಾರಿ ನಡೀತಕ್ಕಂಥ ದಾಖಲೆ ಇದೆ, ಗೇಟ್ ಕೂರ್ಸಿರೋದು ಇದೆ, ಕೂರಿಸ್ತಾ ಇದೆ, ಇದಿದೆ, ಆಮೇಲೆ ವಿಡಿಯೋ ಇದೆ, ವಿಡಿಯೋ ಇದೆ. ಇದೆಲ್ಲ ಸುಳ್ಳ. ಇದನ್ನ ನಮ್ಮ ರೈತರು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ವಿಡಿಯೋ ನೋಡಿ, ವಿಡಿಯೋ ಇದೆ, ಇದೆಲ್ಲ ಸುಳ್ಳಂಗ್ರೆ ವಿಡಿಯೋ ಇದೆ. ಕಾಮಗಾರಿಗಳು ನಡೆಯುವ ಸ್ಥಳದಲ್ಲಿ ಸರ್ಪಗಾವಲು ಪೊಲೀಸು, ಯಾರ ಮೊಬೈಲ್ ಬಿಡಲ್ಲ, ಎಲ್ಲಿ ವಿಡಿಯೋ ಮಾಡ್ಬಿಡ್ತಾರೆ, ರೈತರು ರೊಚ್ಚಿಗೆದ್ದು ಬಿಡ್ತಾರೆ ಅಂತ ಹೇಳಿ ಈ ರೀತಿ ಕಪಟ ನಾಟಕ ಮಾಡ್ತಾ ಇದಾರೆ. ತೋರಿಸ್ತೀನಿ ಮಾಧ್ಯಮ ಸ್ನೇಹಿತರು ನಾನು ಇನ್ನು ಈ ಕಾಮಗಾರಿ.
ನಮ್ಮ ತಂಡ ಇಪ್ಪತ್ತೊಂದನೇ ತಾರೀಕು ವೀಕ್ಷಣೆ ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಹೋರಾಟ ಮಾಡಿದ ಮೇಲೆ ಅವರಿಗೆ ಅವರ ಅವರ ಗಮನಕ್ಕೆ ಅವಾಗ ಇಲ್ಲ, ಇಲ್ಲಿನ ಉಸ್ತುವಾರಿ ಸಚಿವರಿಗೆ ಮತ್ತು ಸಂಸದರ ಗಮನಕ್ಕೆ ಅವಾಗ ಬರ್ತೈತೆ. ಅವರೇ ಹೇಳ್ತಾರೆ ನಮ್ಮ ಗಮನದಾಗೆ ಇಲ್ಲ ಇದು ಕಾಮಗಾರಿ ಅಂತೇಳಿ. ಅದಾದಮೇಲೆ ರೈತರ ಸಭೆ ಕರೆದು ಒಂದು ಮಾತು ಹೇಳ್ತಾರೆ, ನಾವು ಅದನ್ನ ಬಂದ್ ಮಾಡಿಸೇ ಮಾಡಿಸ್ತೀನಿ, ನನ್ನ ಕೈಲಿಂದ ದುಡ್ಡು ಹಾಕಿ ಬೇಕಾದರೂ ಜಾಕ್ವೆಲ್ ಮುಖಾಂತರ ಅವ್ರಿಗೆ ನೀರು ಕೊಡೋಕ್ಕೆ ನಮ್ಗೆ ಕೊಡ್ರಿ ಅಂತೇಳಿ ಉಪಮುಖ್ಯಮಂತ್ರಿಗಳ ಸಭೆಯಲ್ಲಿ ಹೇಳ್ತಾರೆ. ಆಮೇಲೆ ರೈತರಿಗೆ ಭರವಸೆ ಕೊಡ್ತಾರೆ, ಇದನ್ನು ಕಾಮಗಾರಿ ನಿಲ್ಲಿಸಿದೀವಿ ಅಂತೇಳಿ.
ಇಲ್ಲಿ ಒಂದು ಕಡೆ ರೈತರಿಗೆ ಕಾಮಗಾರಿ ನಿಲ್ಲಿಸಿದೀವಿ ಅಂತ ಮಾತು ಕೊಟ್ಟು ಇವರು ಕೂಡ ಅಲ್ಲಿ ವೀಕ್ಷಣೆ ಮಾಡಲ್ಲ, ಇದುವರೆಗೂ ಹೋಗಿ ವೀಕ್ಷಣೆ ಮಾಡಿಲ್ಲ. ಮೊನ್ನೆ ಅವರೇ ಹೇಳಿದ್ದಾರೆ, ಮೊನ್ನೆ ಮಾದೇವರೇ ಅವರೇ ಹೇಳಿದ್ದಾರೆ, ನಾವು ಇಷ್ಟ್ರಾಗ ಹೋಗಿ ಉಪಮುಖ್ಯಮಂತ್ರಿ ನಾವು ವೀಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಾವು ಹೋರಾಟ ಮಾಡದೇ ಇದ್ದಿದ್ದರೆ ಈ ಈ ಬೆಳೆಗೆ ನೀರು ನೀರು ನಮ್ಮ ಜಿಲ್ಲೆಗೆ ಬರ್ತಿರಲಿಲ್ಲ. ಯಾಕೆಂದರೆ ಆ ಕಾಮಗಾರಿ ನಡೆಸ್ತಾಯಿದ್ರು, ಹಾಗಾಗಿ ನೀರು ಕೊಡೋಕ್ಕಾಗ್ತಿರ್ಲಿಲ್ಲ. ನಮ್ಮೆಲ್ಲರ ಹೋರಾಟದ ಪ್ರತಿಫಲದಿಂದ ಇವತ್ತು ತರಾತುರಿಯಾಗಿ ಅಲ್ಲಿ ಗೇಟ್ ಕುಂದಿರ್ಸೋದ್ರ ಮುಖಾಂತರ ಅವ್ರಿಗೇನು ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಇಲ್ಲಿ ಕೆಲಸ ನಿಲ್ಲಿಸಿದ್ದೀವಿ ಅಂತ ಹೇಳಿದರು, ಅಲ್ಲಿ ಪೊಲೀಸ್ ಸರ್ಪಗಾವಲು ಹಾಕಿ ಅವ್ರ ಕೆಲಸ ಅವ್ರಿಗೆ ಮಾಡ್ಕೊಂಡು ಇವತ್ತು ಅವ್ರು ಗೇಟ್ ಕುಂದಿಸ್ಕೊಂಡಾರೆ. ಎನಿ ಟೈಮ್ ಅವ್ರು ಓಪನ್ ಮಾಡ್ಕೊತಾರೆ. ಇವ್ರು ಎಷ್ಟು ರೈತರ ಪರ ಕಾಳಜಿ ಇಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಸದರಿಗೆ ಅಂತೇಳಿದರೆ, ಒಂದು I C C ಸಭೆಗೆ ಅಟೆಂಡ್ ಆಗಲ್ಲ. ಮೊನ್ನೆ ನಡೆದಂಥ I C C ಸಭೆಗೂ ಕೂಡ ಮಿನಿಸ್ಟ್ರು ಅಟೆಂಡ್ ಆಗಿಲ್ಲ, ಸಚ ಶಾಸಕರು ಅಟೆಂಡ್ ಆಗಿಲ್ಲ, ಸಂಸದರು ಅಟೆಂಡ್ ಆಗಿಲ್ಲ. ಜೊತೆಗೆ ಇವರಿಗೆ ಮುಂದಿನ ದಿನಗಳಲ್ಲಿ ರೈತರಿಗೆ ಏನು ಅನ್ಯಾಯ ಆಗ್ಬೋದು ನಮ್ಮ ಜಿಲ್ಲೆಯ ರೈತರಿಗೆ ಅನ್ನೋ ಒಂದು ಅನುಭವನೂ ಇವ್ರಿಗಿಲ್ಲ, ಕೊರತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತೇಳಿದರೆ ಇವತ್ತು ಆ ಕಾರ ಏನು ಗೇಟ್ ಇಡೋದ್ರ ಮುಖಾಂತರ ಕೆಲಸ ಮುಗಿಸಿದ್ದಾರೆ. ಮುಂದೆ ಮುಂದಿನ ಅವ್ರ ಕಾಮಗಾರಿ ಮುಗಿದ ಮೇಲೆ ರೇಣುಕ ನಮ್ಮ ರೇಣುಕಣ್ಣವ್ರು ಹೇಳ್ದಂಗೆ ಈಗ ಗೊತ್ತಾಗಲ್ಲ ನಮ್ಮ ರೈತರಿಗೆ. ಮುಂದಿನ ದಿನಗಳಲ್ಲಿ ಇದು ಬಹಳ ಒಂದು ಮರಣ ಶಾಸನ ತಪ್ಪಾಗಲಾರ್ದು. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಜಿಲ್ಲೆಯ ಪ್ರತಿನಿಧಿಗಳು ಯಾವುದೇ ಕಾರಣಕ್ಕೂ ರೈತ ಪರ ಕಾಳಜಿ ಇಲ್ಲ. ನಾನು ಇನ್ನೊಂದು ಹೇಳಿದ್ದೆ, ಈ ಗೊಬ್ಬ ಸೀಸನ್ ಮುಂಗಾರು ಸೀಸನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಗೊಬ್ಬರ ಶಾರ್ಟೇಜ್ ಇದೆ ಅಂತೇಳಿ ನಾನು ನಿಮ್ಮ ಪ್ರೆಸ್ ಮೀಟಲ್ಲೇ ಹೇಳಿದ್ದೆ. ಇವರು ಒಂದು ತಿಂಗಳು ಮುಂಚೆನೇ ಮುಂಗಾರು ಸ ಸ್ಟಾರ್ಟ್ ಆಗೋದು ಮುಂಚೆನೇ ಸಭೆ ಮಾಡಿ ಮಾ ದಾಸ್ತಾನು ಮಾಡಬೇಕಾಗಿತ್ತು, ಎಷ್ಟು ರಿಕ್ವೈರ್ಮೆಂಟ್ ಐತೋ ಅಷ್ಟು. ಅದನ್ನೂ ಕೂಡ ಮಾಡಲಿಲ್ಲ ಇವರು. ಅಷ್ಟು ಬೇಜವಾಬ್ದಾರಿ ಸಚಿವರದಾರೆ ಅಂದರೆ ತಪ್ಪಾಗಲಾರ್ದು. ಅದೇ ರೀತಿ ಇವತ್ತು ನೀವೇ ಮಾತಾಡ್ತೀರ ಗೊಬ್ಬರ, ಅವರು ಕೇಳ್ತಾಯಿದ್ರು ಗೊಬ್ಬರದ್ದು ಆಗ್ಲಿಂದ ಬೆಳಗಿಂದ ಫೋನ್ ಮಾಡಿ ಬೆಳಗಿಂದ ಫೋನ್ ಮಾಡಿ.
ಗೊಬ್ಬರದ್ದು ಮಾತಾಡ್ತೀನಿ, ಹೇಳ್ತೀನಿ ತಡ್ರಿ, ಒಂದು ನಿಮಿಷ.
ಹಾಂ,
ರಸಗೊಬ್ಬರನ ಯಾರು ಕಳ್ಸೋದು ಸರ್?
ಹಲೋ ಹಲೋ
ರಸಗೊಬ್ಬರನ ಸೆಂಟ್ರಲ್ ಗೌರ್ಮೆಂಟಿಂದನೇ ಕಳಿಸೋದು. ಬಟ್ ಆದರೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿ ನಮ್ಮ ಜಿಲ್ಲೆಗೆ ಎಷ್ಟು ಬೇಕೋ ಅಷ್ಟು ದಾಸ್ತಾನು ಇಟ್ಕೊಳ್ಳೋಂಥದ್ದು ನಮ್ಮ ಜಿಲ್ಲಾಡಳಿತ ಕರ್ತವ್ಯ.
ಹಲೋ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಕಳಿಸಿದ್ರೆ ದಾಸ್ತಾನು ಮಾಡ್ಬೋದು
ಸರ್,
ಹಾಂ,
ಸರ್, ಕಳಿಸದೇ ಇದ್ರೆ
ಅಧಿಕಾರಿಗಳು
ಯಾಕೆ
ಎಲ್ಲಿಂದ ಬರುತ್ತೆ?
ಹೇಳ್ತಾರೆ ಸರ್.
ಕಳಿಸಲ್ಲ? ಎಲ್ಲ ಕಡೆ ಬರ್ತೈತೆ, ನಮ್ಮ ಜಿಲ್ಲೆಗೆ ಯಾಕೆ ಬರ್ತಲ್ಲ?
ಇಡೀ ರಾಜ್ಯದಲ್ಲಿ ಎಲ್ಲೂ ಬರ್ತಿಲ್ಲ ಸರ್.
ಸರ್ ಸರ್
ಇಲ್ಲ, ತರಿಸ್ಕೋಬೇಕು. ನಮ್ಮಲ್ಲೂ ಈಗ ಇಷ್ಟು ವರ್ಷ ಯಾವಾಗಾದ್ರೂ ತೊಂದರೆ ಆಗಿತ್ತಾ?
ಅಲ್ಲ, ಒಂದು ಸಾಮಾನ್ಯ ಆರೋಪ ಇದೆ ಸರ್,
ಸರ್
ಆಮೇಲೆ ಇನ್ನೊಂದು ಏಕೆ ಹೇಳ್ತೀನಿ ಕೇಳಿರಿ.
ಏನು ಯೂರಿಯಾಕ್ಕೆ ಸಬ್ಸಿಡಿ ಕೊಡುತ್ತಲ್ಲ, ಅದು ನಿಲ್ಲಿಸ್ಲಿಕ್ಕೆ ಇದನ್ನು ಪ್ರಮೋಟ್ ಮಾಡ್ತಿದ್ದಾರೆ.
ಹಾಂ, ಇಲ್ಲ ರೀ, ಇವಾಗ ಒಂದು ಚೀಲ ಗೊಬ್ಬರದ ಬೆಲೆ ಇನ್ನೂರ ಅರವತ್ತಾರು ರೂಪಾಯಿ, ನಲ್ವತ್ತೈದು ಕೆ ಜಿಗೆ ಹೇಳೋಣ ಇಲ್ಲಿ. ಒಂದು ಚೀಲ ಈ ಗೊಬ್ಬರಕ್ಕೆ ಇನ್ನೂರ ನಲ್ವತ್ತೈದು ಇನ್ನೂರ ಅರವತ್ತಾರು ರೂಪಾಯಿ ರೈತರಿಗೆ ಸಿಗ್ತಕ್ಕಂಥದ್ದು. ಎರಡು ಸಾವಿರದ ಮುನ್ನೂರ ಎಂಬತ್ನಾಲ್ಕು ರೂಪಾಯಿ ಸರ್ಕಾರ ಸಬ್ಸಿಡಿ ಕೊಡೋದು ಒಂದು ಚೀಲ ನಲ್ವತ್ತೈದು ಕೆ ಜಿಗೆ. ಆದರೂ ಕೂಡ ಸಫಿಷಿಯೆಂಟ್ ಸಪ್ಲೈ ಇದೆ. ಬಟ್ ಈಗೇನಾಗಿದೆ, ಇಲ್ಲಿ ನಮ್ಮಲ್ಲಿ ದಾಸ್ತಾನು ಮಾಡ್ಕೊಳ್ಳೋದ್ರಾಗೆ ನಮ್ಮ ಜಿಲ್ಲೆ ಆಗಲಿ ಹಿಂದೆ ಹಿಂದೆ ಬಿದ್ದರೆ ಅಥವಾ ನಮ್ಮ ಸರ್ಕಾರನೇ ಹಿಂದೆ ಬಿದ್ದೈತೆ ಅಂತ ತಪ್ಪಾಗಲಾರ್ದು ಇಡೀ ಸ್ಟೇಟಲ್ಲಿ.
ಅಲ್ಲ ಸರ್, ಇಲ್ಲಿ ಹಿಂದೆ ಬಿದ್ದಿರೋದು ವಿರೋಧ ಪಕ್ಷಗಳು.
ಯಾಕೆ?
ನೀವು
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಐಸಿ ಚೀಫ್ ಅಡ್ವೈಸರ್, ಲಯನ್ಸ್ ಕ್ಲಬ್ನ ಖಜಾಂಚಿ, ಎಲ್ಐಸಿ ಮಾಜಿ ಇಸಿ ಮೆಂಬರ್, ಬಲಮುರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು, ಹೊನ್ನಾಳಿ ತಾಲೂಕು ನಂದಿನಿ ಪತ್ತಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷರು, ನೊಳಂಬ ಯುವ ವೇದಿಕೆ ಮಾಜಿ ಖಜಾಂಚಿಗಳಾದ ಬಸವರಾಜ್ ಬಲಮುರಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಯಸ್ಸು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುವವರು ಯುವಶಕ್ತಿ ಒಕ್ಕೂಟ ಬಲಮುರಿ ಬಸವರಾಜ್ ಅಭಿಮಾನಿ ಹಾಗೂ ಎಲ್ಐಸಿ ಬಳಗ ಸದಸ್ಯರು.
ಎಂದೆಂದಿಗೂ ನಗುತ್ತಿರು ನೀನು.